ಇನ್ನು ಶಿರೂರಿನಲ್ಲಿ ಗುಡ್ಡ ಕುಸಿತದ ಬೆನ್ನಲ್ಲೇ ಮತ್ತೊಂದು ಗಂಡಾಂತರ ಕೂಡ ಎದುರಾಗ್ತಾ ಇದೆ. ಗಂಗಾವಳಿ ನದಿಯಲ್ಲಿ ಕೊಚ್ಚಿ ಹೋಗಿರುವಂತಹ ಗ್ಯಾಸ್ ಟ್ಯಾಂಕರ್ ಏನಿದೆ, ಉತ್ತರ ಕನ್ನಡ ಜಿಲ್ಲಾಡಳಿತಕ್ಕೆ ಟೆನ್ಷನ್ ತಂದಿಟ್ಟಿರುವಂತಹ ಟ್ಯಾಂಕರ್ ಇದು. ಗಂಗಾವಳಿ ನದಿಯಲ್ಲಿ ಕೊಚ್ಚಿ ಹೋಗಿರುವಂತಹ ಗ್ಯಾಸ್ ಟ್ಯಾಂಕರ್ ಇದು ಜಿಲ್ಲಾಡಳಿತಕ್ಕೆ ಈಗ ಟೆನ್ಷನ್ ಅನ್ನ ತಂದಿಟ್ಟಿದೆ. ಒಂದು ಕಡೆ ಮಣ್ಣು ತೆರವು ವೇಳೆ ಗುಡ್ಡ ಕುಸಿಯುವ ಭೀತಿ ಹೆಚ್ಚಾಗ್ತಾ ಇದೆ, ಮತ್ತೊಂದು ಕಡೆ ಗಂಗಾವಳಿ ನದಿ ಮಧ್ಯೆ ಬಿದ್ದಿರುವಂತಹ ಗ್ಯಾಸ್ ಟ್ಯಾಂಕರ್ ಏನಿದೆ, ಗಂಗಾವಳಿ ನದಿಯಲ್ಲಿ ಗ್ಯಾಸ್ ಲೀಕ್ ಆಗುವ ಆತಂಕ ಕೂಡ ಹೆಚ್ಚಾಗ್ತಾ ಇದೆ. ನದಿಯ ರಭಸಕ್ಕೆ ಆರು ಕಿಲೋಮೀಟರ್ ಕೊಚ್ಚಿ ಬಂದಿರುವಂತಹ ಟ್ಯಾಂಕರ್ ಇದು.
ಹ್ಞೂ
ಟ್ಯಾಂಕರ್ ಕೊಚ್ಚಿ ಹೋಗಿ ಬಂಡೆಗೆ ಅಪ್ಪಳಿಸುವ ಟೆನ್ಷನ್ ಇದೆ.
ಹಾಂ
ಅಕಸ್ಮಾತ್ ಏನಾದ್ರೂ ನದಿಯ ಮಧ್ಯದಲ್ಲಿರುವಂತಹ ಬಂಡೆಗಳಿಗೇನಾದ್ರೂ ಅಪ್ಪಳಿಸಿ ಆ ಗ್ಯಾಸ್ ಆ ಟ್ಯಾಂಕರ್ ಏನಾದ್ರೂ ಓಪನ್ ಆಯ್ತು ಅಂತಂದ್ರೆ ಗ್ಯಾಸ್ ಲೀಕ್ ಆಗುತ್ತೆ.
ಬನ್ನಿ ಬನ್ನಿ. ಅದನ್ನೇ ವಾಕ್ಥ್ರೂ ಮಾಡ್ತಾನೆ ವಿಚಾರಿಸಿ ಮಾಡ್ಲಿಕ್ಕೆ ಆಗುತ್ತೆ ಅಂದೆ. ಹ್ಞೂ ಹ್ಞೂ ಅದಕ್ಕೋಸ್ಕರ ಸಪ್ರೇಟ್ ಇದು ಮಾಡೋದಕ್ಕಿಂತ ಬನ್ನಿ, ಎರಡು ಒಟ್ಟಿಗೆ ಆಗ್ತದೆ.
ಅಥವಾ ಅಕಸ್ಮಾತ್ ಏನಾದ್ರೂ ಈ ಡಿಕ್ಕಿ ಹೊಡೆದಂತಹ ಸಂದರ್ಭದಲ್ಲಿ ಅಕಸ್ಮಾತ್ ಒಂದು ಸಣ್ಣ ಬೆಂಕಿಯ ಕಿಡಿ ಹೊತ್ಕೊಂಡ್ರು ಕೂಡ ಬಹಳ ದೊಡ್ಡ ಅನಾಹುತವಾಗುವಂತಹ ಸಾಧ್ಯತೆ ಇರುವಂತದ್ದು.
ಒಂದು ಸೆಕೆಂಡ್ ಸರ್, ಒಂದು ಸೆಕೆಂಡ್.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಸೂರಜ್ ಅಲ್ಲಿಂದ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡ ಬನ್ನಿ.
ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಶಿರೂರು ಬಳಿ ನಿನ್ನೆ ಏನು ದುರ್ಘಟನೆ ನಡೆದಿತ್ತು. ಆ ದುರ್ಘಟನೆಯಲ್ಲಿ L P G gas tanker ಒಂದು ಗಂಗಾವಳಿ ನದಿಗೆ ಉರುಳಿ ಬಿದ್ದಿತ್ತು. ಆ ಟ್ಯಾಂಕರ್ನಿಂದ ಗ್ಯಾಸ್ ಸಹಿತ ಲೀಕ್ ಆಗ್ತಾ ಇತ್ತು. ಆದರೆ ಆ ಟ್ಯಾಂಕರ್ನ ಗ್ಯಾಸ್ನ ಲೀಕೇಜ್ನ ಸ್ಟಾಪ್ ಮಾಡಲಾಗಿದೆ. ಆ ಟ್ಯಾಂಕರ್ನ ಸ್ಥಳದಲ್ಲಿ ನಾವು ಇದ್ದೀವಿ. ಇದು ಸುಮಾರು ಒಂದು ಐದರಿಂದ ಆರು ಕಿಲೋಮೀಟರ್ನಷ್ಟು ಹರಿದು ಬಂದಿದೆ. ಇದು ಈಗ ನಾವು ಗನಿವೇನ್ ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಇದು ಗಂಗಾವಳಿ ನದಿಯಲ್ಲಿ ಸಿಲುಕಿಕೊಂಡಿರುವ ಟ್ಯಾಂಕರ್ನ ದೃಶ್ಯ. ಈ ಟ್ಯಾಂಕರ್ನಲ್ಲಿ ಪೂರ್ತಿಯಾಗಿ ಎಲ್ ಪಿ ಜಿ ಗ್ಯಾಸ್ ತುಂಬಿದೆ. ನೀವು ಇದರಲ್ಲಿ ಗ್ಯಾಸ್ ಟ್ಯಾಂಕರ್ ತುಂಬ ಎಲ್ ಪಿ ಜಿ ಗ್ಯಾಸ್ ಇದೆ. ಅದು ಮಂಗಳೂರಿನಿಂದ ಬೇರೆ ಕಡೆಗೆ ರವಾನೆ ಮಾಡಲಾಗ್ತಾ ಇತ್ತು. ಆ ಸಂದರ್ಭದಲ್ಲಿ ಗುಡ್ಡ ಕುಸಿತಗೊಂಡು ಆ ಟ್ಯಾಂಕರ್ ಗಂಗಾವಳಿ ನದಿಗೆ ದರ ಉರುಳಿದೆ. ಆ ಹಿನ್ನೆಲೆಯಲ್ಲಿ ಆ ಟ್ಯಾಂಕರ್ನಲ್ಲಿ ಈಗಾಗಲೇ ಎಲ್ ಪಿ ಜಿ ಗ್ಯಾಸ್ ಸಹಿತ ಇದೆ. ಆ ಎಲ್ ಪಿ ಜಿ ಗ್ಯಾಸ್ ಯಾವಾಗ ಲೀಕೇಜ್ ಆಗುತ್ತೆ ಹೇಳಕ್ಕೆ ಬರಲ್ಲ. ಯಾಕಂದರೆ ನಿನ್ನೆ ಸ್ವಲ್ಪ ಲೀಕೇಜ್ ಆಗ್ತಾ ಇತ್ತು. ಸ್ವಲ್ಪ ಲೀಕೇಜ್ ಆಗ್ತಿದ್ದಂತಲೇ ಎಚ್ಚೆತ್ತುಕೊಂಡ ಜಿಲ್ಲಾಡಳಿತ ಆ ಸಂಬಂಧಪಟ್ಟ ಕಂಪನಿಯವರಿಗೆ ಕಾಲ್ ಮಾಡಿಬಿಟ್ಟು ಆ ಲೀಕೇಜನ್ನು ತಡೆಯುವಂಥ ಕೆಲಸವನ್ನು ಮಾಡಿ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಈಗೇನು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಇದು ಪೂರ್ತಿಯಾಗಿ ಏನಂದರೆ ಅಲ್ಲಿ ಊದ್ಕೊಂಡಿದೆ. ಆ ಊದ್ಕೊಂಡಿರುವಂತಹ ಟ್ಯಾಂಕರ್ನ ಕಟ್ಟಿ ಹಾಕುವಂಥ ಕೆಲಸವನ್ನು ಸಹಿತ ಎನ್ ಡಿ ಆರ್ ಎಫ್ ತಂಡ ಮಾಡ್ತಾ ಇದೆ. ಯಾಕಂದರೆ ಮುಂದೆ ಹೋಗಬಾರ್ದು, ಮುಂದೆ ಹೋಗಿಬಿಟ್ರೆ ಬ್ರಿಡ್ಜಸ್ ಇದೆ, ಮತ್ತು ಕೆಲವು ಯಾವುದೇ ಬಂಡೆಗಲ್ಲಿಗೆ ಏನಾದರೂ ಹೊಡೆದು ಬಿಟ್ಟರೆ ಮತ್ತೆ ಏನಾದ್ರು ಗ್ಯಾಸ್ ಲೀಕೇಜ್ ಆಗ್ಬೋದು ಎಂಬ ಆತಂಕವೂ ಇದೆ. ಅಷ್ಟೇ ಅಲ್ಲದೆ ಈ ಇದೇನು ಈ ಶಿರೂರು ಗ್ರಾಮದಿಂದ ಒಂದು ಆರು ಕಿಲೋಮೀಟರ್ ಅಂತರದಲ್ಲಿ ಏನಿದು ಹರಿದು ಬಂದಿದೆ. ಇಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಗ್ರಾಮಗಳು ಬರುತ್ತೆ. ಆ ನದಿಯ ಅಂಚಿನಲ್ಲಿರುವಂಥ ಮನೆಗಳಿಗೂ ಸಹಿತ ಒಂದು ಆತಂಕ ಸೃಷ್ಟಿಯಾಗಿದೆ. ಈಗಾಗಲೇ ಜಿಲ್ಲಾಧಿಕಾರಿಗಳು ನದಿ ಅಂಚಿನಲ್ಲಿರುವಂಥ ಮನೆಗಳಿಗೆ ಮನೆಯವರಿಗೆ ಬೇರೆ ಕಡೆ ಶಿಫ್ಟ್ ಆಗುವಂತೆಯೂ ಸಹಿತ ಹೇಳಿದ್ದಾರೆ. ಯಾಕೆಂದರೆ ಯಾವಾಗ ಗ್ಯಾಸ್ ಲೀಕೇಜ್ ಆಗುತ್ತೆ ಮತ್ತು ಯಾವಾಗ ದುರ್ಘಟನೆ ಆಗುತ್ತೆ ಅಂತಲೂ ಹೇಳೋಕೆ ಬರಲ್ಲ. ಯಾಕಂದರೆ ಮುನ್ನೆಚ್ಚರಿಕೆ ಕ್ರಮ ಈಗ ಸದ್ಯಕ್ಕೆ ಸೇಫ್ ಇದೆ. ಅದ್ರ ಜೊತೆಗೆ ಅದು ಮುಂದೆ ಹೋಗಬಾರ್ದು ಅಂತಲೂ ಸಹಿತ ಈಗಾಗಲೇ ಎನ್ ಡಿ ಆರ್ ಎಫ್ ತಂಡದವರು ಮಾಡ್ತಾ ಇದ್ದಾರೆ. ಯಾಕಂದರೆ ಅದನ್ನು ಬೇರೆ ಕಡೆಗೆ ರವಾನೆ ಮಾಡುವುದು ಸಹಿತ ಒಂದು ದೊಡ್ಡ ಸವಾಲಾಗಿ ಕಾಡ್ತಾ ಇದೆ. ಯಾಕಂದರೆ ಇದನ್ನು ಒಂದು ಕೊನೆಯಿಂದ ಈಗ ಇದು ಇಲ್ಲೇನು ಪ್ಲೇಸ್ದಲ್ಲಿದೆ ಇದನ್ನು ಆ ಕಡೆ ತಗೊಂಡು ಹೋದರೆ ಪೂರ್ತಿಯಾಗಿ ನದಿ ಆಳದಲ್ಲಿದೆ. ಯಾಕೆಂದರೆ ಇದು ಗಂಗಾವಳಿ ನದಿ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ಆ ಹಿನ್ನೆಲೆಯಲ್ಲಿ ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಸುಮಾರು ಒಂದು ಇಪ್ಪತ್ತಡಿ ಆಳ ಇರುವ ಆಳ ಇದೆ ಅಂತ ಹೇಳಾಗ್ತಾ ಇದೆ. ಅಲ್ಲಿ ಏನಾದರೂ ಅದು ಹೋಗಿಬಿಟ್ರೆ ಪೂರ್ತಿಯಾಗಿ ಕೆಳಗಿಳಿಯುತ್ತೆ. ಆ ಹಿನ್ನೆಲೆಯಲ್ಲಿ ಅದನ್ನು ಕಟ್ಟಿ ಹಾಕುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ. ಅಷ್ಟೇ ಅಲ್ಲದೆ ಈಗ ಈಗ ಆಲ್ರೆಡಿ ಅಧಿಕಾರಿಗಳು ತಂಡ ಈಗ ಇಲ್ಲಿ ಸ್ಥಳಕ್ಕೆ ಬಂದುಬಿಟ್ಟು ಅದನ್ನು ಸೇಫ್ ಮಾಡುವಂಥ ಕೆಲಸವನ್ನು ಸಹಿತ ಮಾಡ್ತಾ ಇದ್ದಾರೆ. ಯಾಕಂದರೆ ಈಗ ಅದನ್ನು ಗ್ಯಾಸ್ ಲೀಕೇಜ್ ಅಂತೂ ಮಾಡೋಕ್ಕಾಗಲ್ಲ. ಯಾಕಂದರೆ ಗ್ಯಾಸ್ ಲೀಕೇಜ್ ನೀರಿನಲ್ಲಿ ಏನಾದರೂ ಮಾಡಿದರೆ ಜಲಚರಗಳಿಗೂ ಸಮಸ್ಯೆ ಆಗುವಂಥ ಸಮಸ್ಯೆ ಆಗುವಂಥ ಸಾಧ್ಯತೆ ಇದೆ ಅಂತಲೂ ಸಹಿತ ಕೆಲವು ಮಾಹಿತಿ ಬರ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಅದನ್ನು ಲೀಕೇಜ್ ಮಾಡಿಬಿಟ್ಟು ಅದನ್ನು ಎಬ್ಬಿಸ್ಬೋದು. ಯಾಕಂದರೆ ಈಗ ಪೂರ್ತಿ ಅದನ್ನು ವೇಟ್ ಬಹಳ ಇದೆ. ಆ ಹಿನ್ನೆಲೆಯಲ್ಲಿ ಅದನ್ನು ಲೀಕೇಜ್ ಮಾಡೋದಾದರೆ ಹೇಗೆ ಮಾಡಬೇಕು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಆದರೆ ಸದ್ಯಕ್ಕಂತೂ ಅದನ್ನು ಥ್ರೆಡ್ ಮೂಲಕ ಕಟ್ಟಿ ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನೀವು ದೃಶ್ಯದಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಎನ್ ಡಿ ಆರ್ ಎಫ್ ತಂಡ ತನ್ನ ಕೆಲಸವನ್ನು ಮಾಡ್ತಾ ಇದೆ ಅಂತ. ಥ್ರೆಡ್ ಮೂಲಕ ಅದನ್ನು ಎಳೆ ತಂದುಬಿಟ್ಟು ಅದನ್ನು ಕಟ್ಟಿ ಹಾಕಿ, ಅಂದರೆ ಎಳೆ ಎಳೆಯಕ್ಕಂತೂ ಆಗಲ್ಲ, ಪೂರ್ತಿಯಾಗಿ ಮುಂದೆ ಬಹಳ ಮುಂದೆ ಮೂವ್ ಆಗಬಾರ್ದು. ಸದ್ಯಕ್ಕೆ ಅದು ಅದೇ ಪ್ಲೇಸಲ್ಲಿ ಇರಬೇಕು. ಇಲ್ಲಿಂದ ಒಂದು ನೂರು ಇನ್ನೂರು ಮೀಟರ್ ಆಚೆ ಈಚೆ ಆಗಬೇಕು ಹೊರತು ಬಿಟ್ಟು ಅದನ್ನು ಬಿಟ್ಟು ಬೇರೆ ಕಡೆ ಎಲ್ಲೂ ಸೇ ಹೋಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಅದನ್ನು ಕಟ್ಟಿ ಹಾಕುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ. ಯಾಕೆಂದರೆ ಈಗ ಶಿರೂರಿನಲ್ಲಿ ಈಗಾಗಲೇ ನಾಲ್ಕು ಮೃತದೇಹಗಳು ಪತ್ತೆಯಾಗಿದೆ. ಇನ್ನಷ್ಟು ಮೃತದೇಹಗಳ ಶೋಧ ಕಾರ್ಯ ಮುಂದುವರೆದಿದೆ. ಈ ಇದರ ಜೊತೆಗೆ ಬೇರೆ ಅನಾಹುತಗಳು ಸಹಿತ ದುರ್ ಸಂಭವಿಸಬಾರದು ಎಂಬುದು ಸಹಿತ ಜಿಲ್ಲಾಡಳಿತಕ್ಕೆ ಒಂದು ದೊಡ್ಡ ಸವಾಲಾಗಿದೆ. ಆ ಹಿನ್ನೆಲೆಯಲ್ಲಿ ಈ ಸಮಸ್ಯೆಯನ್ನು ಬಗೆಹರಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕ್ಯಾಮರಾಮನ್ ಮಂಜುನಾಥ್ ಜೊತೆ ಸೂರಜ್ ಉತ್ತುರೆ, T V nine, Karwar.
S, ಸಾಕಷ್ಟು ಅವಾಂತರಗಳಾಗ್ತಾ ಇರುವಂಥದ್ದು ನಿರಂತರವಾಗಿ ಸುರಿತಾ ಇರುವಂತಹ ಭಾರೀ ಮಳೆಯಿಂದಾಗಿ ನಾವು ಗಮನಿಸ್ತಾ ಇದ್ವಿ. ಗುಡ್ಡ ಕುಸಿತದಿಂದಾಗಿ ಒಂದು ಇಡೀ ಕುಟುಂಬ ಈಗಾಗಲೇ ಬಲಿಯಾಗಿದೆ. ಮತ್ತಷ್ಟು ಮೃತದೇಹಗಳು ಪತ್ತೆಯಾಗುವಂತಹ ಆತಂಕ ಕೂಡ ಎದುರಾಗಿರುವಂಥದ್ದು.